ಪೆಟ್ಟಾಗಿತ್ತು ಸೊಂಟಕ್ಕೆ. ಆವಾಗಿಂದ ನಿಮಗೆ ನಿಲ್ಲಕ್ಕೆ ಹತ್ತು ನಿಮಿಷ ಅಥವಾ ಒಂದು ಕಿಲೋಮೀಟರ್ ನಡೆಯೋಕ್ಕೂ ಆಗ್ತಿರ್ಲಿಲ್ಲ. ಸಿವಿಯರ್ ಪೇನು, ಮೊಣಕಾಲು ನೋವು, ಹೀಗೆ ಭಾಳ ತೊಂದರೆ ಇದೆ ಅಂತ.
ಪ್ರೆಗ್ನೆನ್ಸಿ ಟೈಮಲ್ಲೇ ಆಗಿದ್ದು ಅದು.
ಹ್ಞೂ
ಆಮೇಲೆ ಮಾತ್ರೆ ನುಂಗ್ತಾ ಕಡಿಮೆ ಆಗ್ತಿತ್ತು, ಸ್ವಲ್ಪ ರೆಸ್ಟ್ ಮಾಡಿದ್ರೆ ಕಡಿಮೆ ಆಗ್ತಿತ್ತು. ಈಗ ರೀಸೆಂಟ್ ಒನ್ ಇಯರಿಂದ ಅಂತೂ ಮಾತ್ರೆ ನುಂಗಿದ್ರೂ ಕಡಿಮೆ ಆಗ್ತಾಯಿಲ್ಲ, ಅಷ್ಟು ಸಿವಿಯರ್ ಆಗಿತ್ತು.
ಓಕೆ.
ದೂರ ನಡೆದ್ರೂ ಸರ್ ಕಾಲು ಊರಕ್ಕೆ ಬರ್ತಿರ್ಲಿಲ್ಲ, ಕುಂಟಬೇಕು ಅನ್ನೋ ಥರ ಆಗ್ತಿತ್ತು.
ಕಾಲು ಸೆಳೆತ, ಸೋಲ್ ಬಂದ್ಬಿಡೋದು,
ಹಾಂ, ಫುಲ್ಲು ಸೋಲ್ತಾ ಇತ್ತು. ರಾತ್ರಿ ಮಲಗಿದಾಗ ಕಾಲೊಂಥರ ಸೇದುತ್ತಾ ಇತ್ತು ಫುಲ್ಲು, ಹೊಡ್ತಾ ಅಂದರೆ ತುಂಬ ಹೊಡ್ತಾ ಬರ್ತಾಯಿತ್ತು.
ನಿದ್ದೆ ಮಾಡೋಕ್ಕೂ ತೊಂದರೆ ಕೊಡೋದು.
ನಿದ್ದೆ ಮಾಡೋಕ್ಕೂ ಆಗ್ತಿರ್ಲಿಲ್ಲ ಸರ್.
ತದನಂತರ ಈ ಮೊಣಕಾಲು ನೋವು ಅದು ಯಾವಾಗ ತೊಂದರೆ ಕ ಸ್ಟಾರ್ಟ್ ಆಯಿತು ನಿಮಗೆ?
ಒಟ್ಟಿಗೆ ಆಗಿದ್ದು ಸರ್, ಅದು ಒನ್ ಇಯರ್ ಬ್ಯಾಕಿಂದ ಸ್ಟಾರ್ಟ್ ಆಗಿದ್ದು ಸರ್, ಜಾಸ್ತಿ ಆಗಿರೋದು ಎರಡು.
ಎಲ್ಲ ಒಟ್ಟಿಗೆ ಜಾಸ್ತಿ ಆಯಿತು. ಸುಮ್ಮನೆ ಎಷ್ಟೊತ್ತು ನಿಂತು ಅಡುಗೆ ಮಾಡೋಕ್ಕೆ ನಿಮಗೆ ಅವಕಾಶ ಆಗ್ತಿತ್ತು? ಆಮೇಲೆ ಯಾವಾಗ ನೋವು ಸ್ಟಾರ್ಟ್ ಆಗ್ತಿತ್ತು?
ಮ್ಯಾಕ್ಸಿಮಮ್ ಅಂದರೆ ಹಾಫ್ ಆ್ಯನ್ ಅವರ್ಸ್ ಅಷ್ಟೇ ಸರ್. ಅದಾದಮೇಲೆ ಮತ್ತೆ ಒಂದು ಅರ್ಧ ಗಂಟೆ ಕೂರಲೇಬೇಕಿತ್ತು ಸರ್.
ಕೂತು ಅಥವಾ ಮಲಗಿ ರೆಸ್ಟ್ ಮಾಡಿದ್ರೆ ಕಡಿಮೆ ಆಗ್ತಿತ್ತು.
ಹಾಂ, ಆಮೇಲೆ
ಸೊ ಒಂದು ಅರ್ಧ ಗಂಟೆ ಟ್ರೀಟ್ಮೆಂಟ್ ಮಾಡಿದ್ವು. ಅದಾದಮೇಲೆ ಮುಂಚೆ ಇರೋ ಲಕ್ಷಣಕ್ಕೂ ಈಗಿರೋ ಲಕ್ಷಣಕ್ಕೂ ವ್ಯತ್ಯಾಸ ಏನಾದರೂ ಕಂಡಿದೆಯಾ?
ತುಂಬ ಕಾಲು ಫ್ರೀ ಅನ್ನಿಸ್ತಿದೆ, ಅಷ್ಟು ಪೇಯ್ನ್ ಇಲ್ಲ. ನೀವು ಚೆಕ್ ಮಾಡಬೇಕಾದ್ರೆ ಇದ್ದಿದ್ದ ಪೇಯ್ನ್ಗೂ ಈಗೀಗೂ ತುಂಬ ರಿಲೀಫ್ ಅನ್ನಿಸ್ತಿದೆ.
ಹ್ಞೂ
ಕಾಲಷ್ಟು ಮುಂಚೆ ತುಂಬ ಎತ್ತಲಿಕ್ಕೂ ಭಾರ ಆಗ್ತಿತ್ತು, ಇವಾಗ ಅಷ್ಟು ಭಾರ ಅನ್ನಿಸ್ತಿಲ್ಲ, ಫ್ರೀ ಅನ್ನಿಸ್ತಿದೆ.
ಹ್ಞೂ ಫ್ರೀ ಅನ್ನಿಸ್ತಿದೆ, ಬಾಡಿಗೆ ಒಂಥರ ಒಂಥರ ಚೈತನ್ಯ ಬಂದಂಗೆ ಅನಿಸುತ್ತೆ ಅಲ್ವಾ?
ಹಾಂ, ಹೌದೌದು ಸರ್. ಹಾಂ ಸರ್,
ಆಯುರ್ವೇದದ ಈ ಬೆನಿಫಿಟ್ಸು ನಿಮ್ಗೆ ಸಿಗಲಿ, ಆರೋಗ್ಯ ನಿಮ್ಮದಾಗಲಿ. ಜೊತೆಗೆ ಆಯುರ್ವೇದದಲ್ಲಿ ತಿಳಿಸಿರುವ ಆಹಾರದ ಬಗ್ಗೆ, ವಿಹಾರದ ಬಗ್ಗೆ, ಯೋಗದ ಬಗ್ಗೆ ಎಲ್ಲ ಕಲಿತು ಅವನ್ನೆಲ್ಲ ಅಳವಡಿಸ್ಕೊಳ್ಳಿ. ಆರೋಗ್ಯ ಅಂಗೈಯಲ್ಲಿ, ಆರೋಗ್ಯ ನಿಮ್ಮಲ್ಲಿ, ಆರೋಗ್ಯ ಎಲ್ಲರಲ್ಲೂ ಸಿಗಲಿ ಅನ್ನೋದೇ ನಮ್ಮ ಆಶಯ. ಧನ್ಯವಾದಗಳೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.
thank you sir.